ನಮಸ್ಕಾರ ಎಲ್ರಿಗೂ, ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ದಿನನಿತ್ಯವೂ ನಮಗೆ ಅಡುಗೆಗೆ ಸಾಂಬಾರ್ ಪೌಡ್ರ್ ಬೇಕೇ ಬೇಕು. ಹೀಗಾಗಿ ಸಮಯ ಇದ್ದಾಗ ಸಾಂಬಾರ್ ಪೌಡ್ರ್ ಮಾಡಿಟ್ಕೊಂಡ್ರೆ ಸಾಂಬಾರು ಮಾಡಲಿಕ್ಕೆ ಮತ್ತು ಪಲ್ಯ ಮಾಡಲಿಕ್ಕೆ ಎಲ್ಲ ಬಳಸ್ಬೋದು. ಮಾಡೋದು ತುಂಬಾ ಸುಲಭ, ಕಷ್ಟ ಏನೂ ಇಲ್ಲ. ಮನೆಯಲ್ಲೇ ಹೇಗೆ ಸಾಂಬಾರ್ ಪೌಡರ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ 3 ಕಪ್ ಕೊತ್ತಂಬರಿ ಬೀಜವನ್ನು ಸಣ್ಣ ಉರಿಯಲ್ಲಿ ಹುರಿಯಿರಿ. ಅದು ಗರಿಗರಿ ಆದ ನಂತರ ಅದನ್ನು ಒಂದು ತಟ್ಟೆಗೆ ಹಾಕಿ. ತುಂಬ ಹುರಿಯುವುದು ಬೇಡ. ನಂತರ 1 ಕಪ್ ಜೀರಿಗೆಯನ್ನು ಕೂಡ ಹೀಗೆ ಹುರಿಯಿರಿ. ಇದನ್ನು ಕೂಡ ತಟ್ಟೆಗೆ ಹಾಕಿ. ಅರ್ಧ ಕಪ್ನಷ್ಟು ಸಾಸಿವೆಯನ್ನು ಹುರಿದು ಇದಕ್ಕೆ ಸೇರಿಸಿ. ಎಲ್ಲವನ್ನು ಸಣ್ಣ ಉರಿಯಲ್ಲೇ ಹುರಿಯಬೇಕು. ಕಾಲು ಕಪ್ಪುಗಿಂತ ಸ್ವಲ್ಪ ಕಡಿಮೆಯಾಗುವಷ್ಟು ಮೆಂತೆಯನ್ನು ಕೆಂಪು ಬಣ್ಣ ಬರುವಷ್ಟು ಹುರಿಯಿರಿ. ನೋಡಿ, ಇಷ್ಟು ಹುರಿದರೆ ಸಾಕು. ಇದನ್ನು ತಟ್ಟೆಗೆ ಹಾಕಿ. ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ಆಗುವಷ್ಟು ಕಡಲೆಬೇಳೆಯನ್ನು ಕೂಡ ಹಾಕಿ ಚೆನ್ನಾಗಿ ಹುರಿಯಬೇಕು. ಅದರ ತೇವಾಂಶ ಎಲ್ಲ ಹೋಗಿ ಸ್ವಲ್ಪ ಕೆಂಪು ಬಣ್ಣ ಬಂದ ಮೇಲೆ ಅದನ್ನು ತೆಗೆದು ತಟ್ಟೆಗೆ ಹಾಕಿ. ಹೀಗೆ ಎಲ್ಲ ಮಸಾಲೆಗಳನ್ನು ಬೇರೆ ಬೇರೆಯಾಗಿಯೇ ಹುರಿದು ತಟ್ಟೆಗೆ ಹಾಕಿಕೊಳ್ಳಿ. ಈಗ ಬಾಣಲೆಯಲ್ಲಿ ಎಣ್ಣೆಯನ್ನು ಹಾಕಿ ಕಾದ ನಂತರ ಅರ್ಧ ಚಮಚ ಇಂಗು, 2 ದಾಲ್ಚಿನ್ನಿ ಚಕ್ಕೆ ಮತ್ತು 12-15 ಲವಂಗವನ್ನು ಹಾಕಿ. ಇದಕ್ಕೆ ಕಾಲು ಕಪ್ನಷ್ಟು ಕರಿಬೇವಿನ ಎಲೆಗಳನ್ನು ಸೇರಿಸಿ ಚೆನ್ನಾಗಿ ಹುರಿಯಿರಿ. ಇದರಿಂದ ಸಾಂಬಾರ್ ಪೌಡರ್ ಚೆನ್ನಾಗಿ ಪರಿಮಳ ಬರುತ್ತೆ.
ಇಷ್ಟು ಹುರಿದಾದ ಮೇಲೆ ಇದಕ್ಕೆ ಒಣಮೆಣಸಿನಕಾಯಿಯನ್ನು ಸೇರಿಸಿ. ನಾನು ಇಲ್ಲಿ ಬ್ಯಾಡಗಿ ಮೆಣಸಿನಕಾಯಿಯನ್ನು ಸೇರಿಸಿದ್ದೇನೆ. ನೀವು ಖಾರ ಬೇಕಾದಲ್ಲಿ ಗುಂಟೂರು ಮೆಣಸಿನಕಾಯಿಯನ್ನು ಸೇರಿಸಿಕೊಳ್ಳಿ. ಇಲ್ಲಿ ಮೆಣಸಿನ ಅಳತೆ ಹೇಗೆಂದರೆ 1/4 kg ಕೊತ್ತಂಬರಿ ಬೀಜಕ್ಕೆ 1/4 kg ಮೆಣಸನ್ನು ಸೇರಿಸುವುದು. ಹೀಗೆ 2 ನಿಮಿಷ ಚೆನ್ನಾಗಿ ಹುರಿದ ನಂತರ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಡಿ. ಬಾಣಲೆ ಬಿಸಿ ಇರುವುದರಿಂದ ಮೆಣಸು ಗರ್ಗರಿಯಾಗುತ್ತೆ. ಗ್ಯಾಸ್ ಸ್ಟವ್ ಆಫ್ ಮಾಡಿದ 5 ನಿಮಿಷಗಳ ನಂತರ ತಟ್ಟೆಯಲ್ಲಿರುವ ಎಲ್ಲ ಮಸಾಲೆ ಸಾಮಗ್ರಿಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಪೂರ್ತಿ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡಿಕೊಳ್ಳಿ. ನೋಡಿ, ಪೌಡರ್ ಹೀಗೆ ರೆಡಿಯಾಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಉಳಿದ ಮಸಾಲೆಗಳನ್ನು ಇನ್ನೊಮ್ಮೆ ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡಿ. ಹೀಗೆ 2 ಸಲ ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡಿಕೊಂಡು ಎಲ್ಲವನ್ನೂ ಒಂದು ಪಾತ್ರೆಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸಾಂಬಾರ್ ಪೌಡರ್ ರೆಡಿಯಾಗಿದೆ. ಇದನ್ನು ಬಾಟಲಲ್ಲಿ ಶೇಖರಿಸಿಟ್ಟುಕೊಳ್ಳಿ, ದಿನವೂ ಉಪಯೋಗಿಸಿ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.